ನಮಸ್ಕಾರ, ಕನ್ನಡ ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು? ಎ ಬೈಕಲ್ ಸರೋವರ, ಬಿ ಕ್ಯಾಸ್ಪಿಯನ್ ಸಮುದ್ರ, ಸಿ ಸುಪೀರಿಯರ್ ಸರೋವರ, ಡಿ ಆರಲ್ ಸರೋವರ. ಉತ್ತರ ಬಿ ಕ್ಯಾಸ್ಪಿಯನ್ ಸಮುದ್ರ. ಎರಡನೆಯ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಎ ಮಂಗಳ, ಬಿ ಶುಕ್ರ, ಸಿ ಯುರೇನಸ್, ಡಿ ಬುಧ. ಉತ್ತರ ಎ ಮಂಗಳ. ಮೂರನೆಯ ಪ್ರಶ್ನೆ, ಯುದ್ಧ ಮತ್ತು ಶಾಂತಿ ಎಂಬ ಕಾದಂಬರಿಯನ್ನು ಬರೆದವರು ಯಾರು? A Victor Hugo, B Charles Dickens, C Leo Tolstoy, D Mahatma Gandhi. ಉತ್ತರ ಸಿ ಲಿಯೋ ಟಾಲ್ಸ್ಟಾಯ್. ನಾಲ್ಕನೇ ಪ್ರಶ್ನೆ, ಜಪಾನಿನ ರಾಜಧಾನಿ ಯಾವುದು? A Tokyo, B Beijing, C Seoul, D Bangkok. ಉತ್ತರ ಎ ಟೋಕಿಯೋ. ಐದನೇ ಪ್ರಶ್ನೆ, ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಉಪಯೋಗಿಸಲಾಗುತ್ತದೆ? ಎ ಸಾರಜನಕ, ಬಿ ಇಂಗಾಲದ ಡೈಆಕ್ಸೈಡ್, ಸಿ ಆಮ್ಲಜನಕ, ಡಿ ಹೈಡ್ರೋಜನ್. ಉತ್ತರ ಎ ಸಾರಜನಕ. ಆರನೇ ಪ್ರಶ್ನೆ, ಸಸ್ಯಗಳು ಸೂರ್ಯನ ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯ ಹೆಸರು ಏನು? ಎ ಉಸಿರಾಟ, ಬಿ ಚಲನೆ, ಸಿ ದ್ಯುತಿಸಂಶ್ಲೇಷಣೆ, ಡಿ ವಿಕಾಸ.
ಉತ್ತರ ಸಿ ದ್ಯುತಿಸಂಶ್ಲೇಷಣೆ. ಏಳನೇ ಪ್ರಶ್ನೆ, ಈ ಯಾವ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ? ಎ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ, ಬಿ ಜೀವಶಾಸ್ತ್ರ, ಸಿ ಔಷಧಿ, ಡಿ ಮೇಲಿನ ಎಲ್ಲವೂ. ಉತ್ತರ ಡಿ ಮೇಲಿನ ಎಲ್ಲವೂ. ಎಂಟನೇ ಪ್ರಶ್ನೆ, ವಾಚ್ ಕಂಡುಹಿಡಿದವರು ಯಾರು? A Galileo Galilei, B Peter Henlein, C Isaac Newton, D Charles Babbage. ಉತ್ತರ ಬಿ ಪೀಟರ್ ಹೆನ್ಲಿನ್. ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಯಾವುದು? A Bharat, B China, C Pakistan, D Japan. ಉತ್ತರ ಎ ಭಾರತ. 10ನೇ ಪ್ರಶ್ನೆ, ಭಾರತದ ಸಂವಿಧಾನದ ಪಿತಾಮಹ ಯಾರು? A Mahatma Gandhi, B doctor B R. Ambedkar, C Abdul Kalam, D Jawaharlal Nehru. ಉತ್ತರ ಬಿ ಡಾಕ್ಟರ್ BR. Ambedkar. ಧನ್ಯವಾದಗಳು.